ಹುಬ್ಬಳ್ಳಿಯಲ್ಲಿ ಯುವತಿ Neha Hiremath ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಹೋರಾಟಕ್ಕೆ ಆರೋಪಿ ಫಯಾಜ್ ಪರದಾಟವನ್ನ ಅನುಭವಿಸ್ತಾ ಇದ್ದಾನೆ. ಫಯಾಜ್ ಪರ ವಕಾಲತ್ತು ವಹಿಸೋದಿರೋದಕ್ಕೆ ವಹಿಸಬಾರದು ಅಂತ ಹೇಳಿ ವಕೀಲರು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವನ ಪರವಾಗಿ ಮಾತನಾಡೋದಕ್ಕೆ ಯಾವ ಲಾಯರ್ ಕೂಡ ಇಲ್ಲ. Hubballi ಧಾರವಾಡ ವಕೀಲರ ಸಂಘದಿಂದ ಈ ಮಹತ್ವವಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಬೇರೆ ಕೋರ್ಟ್ಗೆ ಪ್ರಕರಣವನ್ನ ವರ್ಗಾಯಿಸಬೇಕು ಅಂತ ಹೇಳಿ ಆರೋಪಿ ಈಗ ಕೋರ್ಟ್ ಮೊರೆ ಹೋಗಿದ್ದಾನೆ. ಬೆಳಗಾವಿ ವಕೀಲ ಜೆಎಂ ಹತ್ತರಕಿ ಮೂಲಕ ಹೈಕೋರ್ಟ್ಗೆ ಅರ್ಜಿಯನ್ನ ಈತ ಸಲ್ಲಿಸಿದ್ದಾನೆ. ಹೈಕೋರ್ಟ್ ಮೊರೆ ಹೋಗಿರುವಂತಹ ಆರೋಪಿ ಫಯಾಜ್ ಈ ಪ್ರಕರಣ ಸಾಕಷ್ಟು ಸಾಕಷ್ಟು ಸೌಂಡ್ ಮಾಡಿತ್ತು. ಶಾಲೆಯ ಆವರಣ ಅಂದ್ರೆ ಕಾಲೇಜು ಆವರಣದಲ್ಲೇ ಈತ ಆಕೆಯ ಮೇಲೆ ಸಾಕಷ್ಟು ಬಾರಿ ಚಾಕುವಿನಿಂದ ಇರಿದು ಕೊಲೆಯನ್ನ ಮಾಡಿದ. ಇದು 2024 ಏಪ್ರಿಲ್ 18ರಂದು ಬಿವಿಬಿ ಕಾಲೇಜಿನಲ್ಲಿ ನಡೆದಂತಹ ಭೀಕರವಾದಂತಹ ಕೊಲೆ. ನನ್ನ ಕೇಸ್ ತೆಗೆದುಕೊಳ್ಳೋದಕ್ಕೆ ಧಾರವಾಡ ವಕೀಲರು ನಿರಾಕರಿಸಿದ್ದಾರೆ ಅನ್ನುವಂತಹ ಆರೋಪದ ಜೊತೆಗೆ ಹೈಕೋರ್ಟ್ಗೆ ವರ್ಗಾವಣೆ ಮಾಡಬೇಕು ಅನ್ನುವಂತಹ ಬೇಡಿಕೆಯನ್ನ ಈತ ಇಟ್ಟಿದ್ದಾನೆ. ಹುಬ್ಬಳ್ಳಿಯಲ್ಲಿ ಯುವತಿ Neha Hiremath ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಹೋರಾಟಕ್ಕೆ ಆರೋಪಿ ಫಯಾಜ್ ಪರದಾಟವನ್ನ ಅನುಭವಿಸ್ತಾ ಇದ್ದಾನೆ. ಫಯಾಜ್ ಪರ ವಕಾಲತ್ತು ವಹಿಸೋದಿರೋದಕ್ಕೆ ವಹಿಸಬಾರದು ಅಂತ ಹೇಳಿ ವಕೀಲರು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವನ ಪರವಾಗಿ ಮಾತನಾಡೋದಕ್ಕೆ ಯಾವ ಲಾಯರ್ ಕೂಡ ಇಲ್ಲ. Hubballi ಧಾರವಾಡ ವಕೀಲರ ಸಂಘದಿಂದ ಈ ಮಹತ್ವವಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಬೇರೆ ಕೋರ್ಟ್ಗೆ ಪ್ರಕರಣವನ್ನ ವರ್ಗಾಯಿಸಬೇಕು ಅಂತ ಹೇಳಿ ಆರೋಪಿ ಈಗ ಕೋರ್ಟ್ ಮೊರೆ ಹೋಗಿದ್ದಾನೆ. ಬೆಳಗಾವಿ ವಕೀಲ ಜೆಎಂ ಹತ್ತರಕಿ ಮೂಲಕ ಹೈಕೋರ್ಟ್ಗೆ ಅರ್ಜಿಯನ್ನ ಈತ ಸಲ್ಲಿಸಿದ್ದಾನೆ. ಹೈಕೋರ್ಟ್ ಮೊರೆ ಹೋಗಿರುವಂತಹ ಆರೋಪಿ ಫಯಾಜ್ ಈ ಪ್ರಕರಣ ಸಾಕಷ್ಟು ಸಾಕಷ್ಟು ಸೌಂಡ್ ಮಾಡಿತ್ತು. ಶಾಲೆಯ ಆವರಣ ಅಂದ್ರೆ ಕಾಲೇಜು ಆವರಣದಲ್ಲೇ ಈತ ಆಕೆಯ ಮೇಲೆ ಸಾಕಷ್ಟು ಬಾರಿ ಚಾಕುವಿನಿಂದ ಇರಿದು ಕೊಲೆಯನ್ನ ಮಾಡಿದ. ಇದು 2024 ಏಪ್ರಿಲ್ 18ರಂದು ಬಿವಿಬಿ ಕಾಲೇಜಿನಲ್ಲಿ ನಡೆದಂತಹ ಭೀಕರವಾದಂತಹ ಕೊಲೆ. ನನ್ನ ಕೇಸ್ ತೆಗೆದುಕೊಳ್ಳೋದಕ್ಕೆ ಧಾರವಾಡ ವಕೀಲರು ನಿರಾಕರಿಸಿದ್ದಾರೆ ಅನ್ನುವಂತಹ ಆರೋಪದ ಜೊತೆಗೆ ಹೈಕೋರ್ಟ್ಗೆ ವರ್ಗಾವಣೆ ಮಾಡಬೇಕು ಅನ್ನುವಂತಹ ಬೇಡಿಕೆಯನ್ನ ಈತ ಇಟ್ಟಿದ್ದಾನೆ. ಹುಬ್ಬಳ್ಳಿಯಲ್ಲಿ ಯುವತಿ Neha Hiremath ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಹೋರಾಟಕ್ಕೆ ಆರೋಪಿ ಫಯಾಜ್ ಪರದಾಟವನ್ನ ಅನುಭವಿಸ್ತಾ ಇದ್ದಾನೆ. ಫಯಾಜ್ ಪರ ವಕಾಲತ್ತು ವಹಿಸೋದಿರೋದಕ್ಕೆ ವಹಿಸಬಾರದು ಅಂತ ಹೇಳಿ ವಕೀಲರು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವನ ಪರವಾಗಿ ಮಾತನಾಡೋದಕ್ಕೆ ಯಾವ ಲಾಯರ್ ಕೂಡ ಇಲ್ಲ. Hubballi ಧಾರವಾಡ ವಕೀಲರ ಸಂಘದಿಂದ ಈ ಮಹತ್ವವಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಬೇರೆ ಕೋರ್ಟ್ಗೆ ಪ್ರಕರಣವನ್ನ ವರ್ಗಾಯಿಸಬೇಕು ಅಂತ ಹೇಳಿ ಆರೋಪಿ ಈಗ ಕೋರ್ಟ್ ಮೊರೆ ಹೋಗಿದ್ದಾನೆ. ಬೆಳಗಾವಿ ವಕೀಲ ಜೆಎಂ ಹತ್ತರಕಿ ಮೂಲಕ ಹೈಕೋರ್ಟ್ಗೆ ಅರ್ಜಿಯನ್ನ ಈತ ಸಲ್ಲಿಸಿದ್ದಾನೆ. ಹೈಕೋರ್ಟ್ ಮೊರೆ ಹೋಗಿರುವಂತಹ ಆರೋಪಿ ಫಯಾಜ್ ಈ ಪ್ರಕರಣ ಸಾಕಷ್ಟು ಸಾಕಷ್ಟು ಸೌಂಡ್ ಮಾಡಿತ್ತು.
ಶಾಲೆಯ ಆವರಣ ಅಂದ್ರೆ ಕಾಲೇಜು ಆವರಣದಲ್ಲೇ ಈತ ಆಕೆಯ ಮೇಲೆ ಸಾಕಷ್ಟು ಬಾರಿ ಚಾಕುವಿನಿಂದ ಇರಿದು ಕೊಲೆಯನ್ನ ಮಾಡಿದ. ಇದು 2024 ಏಪ್ರಿಲ್ 18ರಂದು ಬಿವಿಬಿ ಕಾಲೇಜಿನಲ್ಲಿ ನಡೆದಂತಹ ಭೀಕರವಾದಂತಹ ಕೊಲೆ. ನನ್ನ ಕೇಸ್ ತೆಗೆದುಕೊಳ್ಳೋದಕ್ಕೆ ಧಾರವಾಡ ವಕೀಲರು ನಿರಾಕರಿಸಿದ್ದಾರೆ ಅನ್ನುವಂತಹ ಆರೋಪದ ಜೊತೆಗೆ ಹೈಕೋರ್ಟ್ಗೆ ವರ್ಗಾವಣೆ ಮಾಡಬೇಕು ಅನ್ನುವಂತಹ ಬೇಡಿಕೆಯನ್ನ ಈತ ಇಟ್ಟಿದ್ದಾನೆ. ಹುಬ್ಬಳ್ಳಿಯಲ್ಲಿ ಯುವತಿ ನೇಹಾ ಹಿರೇಮಠ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಹೋರಾಟಕ್ಕೆ ಆರೋಪಿ ಫಯಾಜ್ ಪರದಾಟವನ್ನ ಅನುಭವಿಸ್ತಾ ಇದ್ದಾನೆ. ಫಯಾಜ್ ಪರ ವಕಾಲತ್ತು ವಹಿಸೋದಿರೋದಕ್ಕೆ ವಹಿಸಬಾರ್ದು ಅಂತ ಹೇಳಿ ವಕೀಲರು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವನ ಪರವಾಗಿ ಮಾತನಾಡೋದಕ್ಕೆ ಯಾವ ಲಾಯರ್ ಕೂಡ ಇಲ್ಲ. Hubballi ಧಾರವಾಡ ವಕೀಲರ ಸಂಘದಿಂದ ಈ ಮಹತ್ವವಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಬೇರೆ ಕೋರ್ಟ್ಗೆ ಪ್ರಕರಣವನ್ನ ವರ್ಗಾಯಿಸಬೇಕು ಅಂತ ಹೇಳಿ ಆರೋಪಿ ಈಗ ಕೋರ್ಟ್ ಮೊರೆ ಹೋಗಿದ್ದಾನೆ. ಬೆಳಗಾವಿ ವಕೀಲ ಜೆಎಂ ಹತ್ತರಕಿ ಮೂಲಕ ಹೈಕೋರ್ಟ್ಗೆ ಅರ್ಜಿಯನ್ನ ಈತ ಸಲ್ಲಿಸಿದ್ದಾನೆ. ಹೈಕೋರ್ಟ್ ಮೊರೆ ಹೋಗಿರುವಂತಹ ಆರೋಪಿ ಫಯಾಜ್ ಈ ಪ್ರಕರಣ ಸಾಕಷ್ಟು ಸೌಂಡ್ ಮಾಡಿತ್ತು. ಶಾಲೆಯ ಆವರಣ ಅಂದ್ರೆ ಕಾಲೇಜು ಆವರಣದಲ್ಲೇ ಈತ ಆಕೆಯ ಮೇಲೆ ಸಾಕಷ್ಟು ಬಾರಿ ಚಾಕುವಿನಿಂದ ಇರಿದು ಕೊಲೆಯನ್ನ ಮಾಡಿದ. ಇದು 2024 ಏಪ್ರಿಲ್ 18ರಂದು ಬಿವಿಬಿ ಕಾಲೇಜಿನಲ್ಲಿ ನಡೆದಂತಹ ಭೀಕರವಾದಂತಹ ಕೊಲೆ. ನನ್ನ ಕೇಸ್ ತೆಗೆದುಕೊಳ್ಳೋದಕ್ಕೆ ಧಾರವಾಡ ವಕೀಲರು ನಿರಾಕರಿಸಿದ್ದಾರೆ ಅನ್ನುವಂತಹ ಆರೋಪದ ಜೊತೆಗೆ ಹೈಕೋರ್ಟ್ಗೆ ವರ್ಗಾವಣೆ ಮಾಡಬೇಕು ಅನ್ನುವಂತಹ ಬೇಡಿಕೆಯನ್ನ ಈತ ಇಟ್ಟಿದ್ದಾನೆ. ಹುಬ್ಬಳ್ಳಿಯಲ್ಲಿ ಯುವತಿ ನೇಹಾ ಹಿರೇಮಠ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಹೋರಾಟಕ್ಕೆ ಆರೋಪಿ ಫಯಾಜ್ ಪರದಾಟವನ್ನ ಅನುಭವಿಸ್ತಾ ಇದ್ದಾನೆ. ಫಯಾಜ್ ಪರ ವಕಾಲತ್ತು ವಹಿಸೋದಿರೋದಕ್ಕೆ ವಹಿಸಬಾರ್ದು ಅಂತ ಹೇಳಿ ವಕೀಲರು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವನ ಪರವಾಗಿ ಮಾತನಾಡೋದಕ್ಕೆ ಯಾವ ಲಾಯರ್ ಕೂಡ ಇಲ್ಲ. Hubballi ಧಾರವಾಡ ವಕೀಲರ ಸಂಘದಿಂದ ಈ ಮಹತ್ವವಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಬೇರೆ ಕೋರ್ಟ್ಗೆ ಪ್ರಕರಣವನ್ನ ವರ್ಗಾಯಿಸಬೇಕು ಅಂತ ಹೇಳಿ ಆರೋಪಿ ಈಗ ಕೋರ್ಟ್ ಮೊರೆ ಹೋಗಿದ್ದಾನೆ. ಬೆಳಗಾವಿ ವಕೀಲ ಜೆಎಂ ಹತ್ತರಕಿ ಮೂಲಕ ಹೈಕೋರ್ಟ್ಗೆ ಅರ್ಜಿಯನ್ನ ಈತ ಸಲ್ಲಿಸಿದ್ದಾನೆ. ಹೈಕೋರ್ಟ್ ಮೊರೆ ಹೋಗಿರುವಂತಹ ಆರೋಪಿ ಫಯಾಜ್ ಈ ಪ್ರಕರಣ ಸಾಕಷ್ಟು ಸೌಂಡ್ ಮಾಡಿತ್ತು. ಶಾಲೆಯ ಆವರಣ ಅಂದ್ರೆ ಕಾಲೇಜು ಆವರಣದಲ್ಲೇ ಈತ ಆಕೆಯ ಮೇಲೆ ಸಾಕಷ್ಟು ಬಾರಿ ಚಾಕುವಿನಿಂದ ಇರಿದು ಕೊಲೆಯನ್ನ ಮಾಡಿದ. ಇದು 2024 ಏಪ್ರಿಲ್ 18ರಂದು ಬಿವಿಬಿ ಕಾಲೇಜಿನಲ್ಲಿ ನಡೆದಂತಹ ಭೀಕರವಾದಂತಹ ಕೊಲೆ. ನನ್ನ ಕೇಸ್ ತೆಗೆದುಕೊಳ್ಳೋದಕ್ಕೆ ಧಾರವಾಡ ವಕೀಲರು ನಿರಾಕರಿಸಿದ್ದಾರೆ ಅನ್ನುವಂತಹ ಆರೋಪದ ಜೊತೆಗೆ ಹೈಕೋರ್ಟ್ಗೆ ವರ್ಗಾವಣೆ ಮಾಡಬೇಕು ಅನ್ನುವಂತಹ ಬೇಡಿಕೆಯನ್ನ ಈತ ಇಟ್ಟಿದ್ದಾನೆ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, Hubballi ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು?
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲ ಮೇಲೆ, ನೀ ಭಾರಿ ಐಟ್ ಆದಲ್ಲ ಮಾರ. ಈಗ
ಮೇಡಮ್ ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ಮಗನೂ ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.